ಹಾಯ್ ಫ್ರೆಂಡ್ಸ್, ಇವತ್ತೊಂದು ಬ್ಲಾಗ್ನ ಬೇಲೂರು ಚೆನ್ನಕೇಶವ ಸ್ವಾಮಿ ಟೆಂಪಲ್ ಮುಂದೆ ಶುರು ಮಾಡ್ತಾಯಿದ್ವಿ. ಹನುಮ ಜಯಂತಿ ಎಲ್ಲ ಪ್ರಯುಕ್ತ ನೀಟಾಗಿ ಡೆಕೋರೇಟ್ ಮಾಡಿ ಮಡಗಿದ್ದಾರೆ. ಅರೌಂಡು 12:30 to 12:40 ಆಗಿತ್ತು. ಆ ಟೈಮಿಗೆ ನಾವು ಇಲ್ಲಿಗೆ ಬಂದ್ವಿ. ಅಲ್ಲಿಂದನೇ ಹೊರಗಡೆಯಿಂದನೇ ಕ್ಲೋಸ್ ಆಗಿರೋದ್ರಿಂದ ಮಿಡ್ ನೈಟಲ್ಲಿ ಕೈ ಮುಕ್ಕೊಂಡು ಅಲ್ಲಿಂದನೇ ಹೊರಟ್ವಿ. ಮಲೆನಾಡು ಸೈಡ್ ಹೋಗೋಣ ಅಂತ. ತುಂಬಾ ಚಳಿ ಇತ್ತು. ಬೇಲೂರಿಂದ ಹೊರಟಿದ್ದೆ ಸೀದಾ ಹೊರ್ನಾಡಿಗೆ. ಹೊರ್ನಾಡಿಗೆ ಬಂದ್ವಿ, ಫುಲ್ ರಶ್ ಇತ್ತು. ಹಾಗಾಗಿ ಅಲ್ಲೆಲ್ಲ ನಮ್ಮ ಕೈಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹೊರ್ನಾಡಿಂದ ಹೊರಟಿದ್ದೆ ಸೀದಾ ಕಳಸಗೆ. ಕಳಸ ಮೊದಲೇ ದಕ್ಷಿಣ ಕಾಶಿ ಅಂತಲೇ ಕರೀತಾರೆ. ಒಂಥರ ಚೆನ್ನಾಗಿರೋ ಜಾಗ ಅಂತಂದರೆ ಕಳಸ. ಮನಸ್ಸಿಗೆ ನೆಮ್ಮದಿ ಸಿಗೋಂಥ ಜಾಗ.
ಫೈನಲಿ ಕಳಸ ರೀಚ್ ಆದ್ವಿ. ಕಳಸದಲ್ಲಿ ನೋಡ್ತಾ ಇದ್ರೆ ಎಲ್ಲ ಹೆಂಗ್ ಮಾಡ್ತಾರೆ ಹೆಂಗ್ ಮಾಡ್ತಾರೆ.
ಮಾಡೋದನ್ನು ಮಾಡಿ ಅಂದರೆ ಮಾಡದೇ ಇರೋದೆಲ್ಲ ಮಾಡ್ತೀನಿ ಅನ್ಕೊಂಡು ಕುಣ್ಕೊಂಡು ಹೋಗ್ತವ್ರೆ. ಅವರೇನೋ ಅಂದರೆ ಇವರೇನೋ ಅನ್ಕೊಂಡು ಖುಷಿ ಖುಷಿಯಿಂದ ಹೋಯ್ತವ್ರೆ. ಇನ್ನೂ ಬೆಳಿಗ್ಗೆ ತಿಂಡಿ ತಿಂದಿಲ್ವಲ್ಲ, ಅದಕ್ಕೆ ಹೊಟ್ಟೆ ಅನ್ಕೊಂಡು ಎಲ್ಲ ಬೈಕೊಂಡು ಬೈಕೊಂಡು ಹೋಯ್ತವ್ರೆ. ಹೋಗಲಿ, ಮೊದಲು ದೇವ್ರ ದರ್ಶನ ಮಾಡೋಣ, ಆಮೇಲೆ ಪ್ರಸಾದ ತಿಂಡಿ ಏನು ಬೇಕಾದ್ರೂ ತಿನ್ನೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ದೀನಿ.
ದಕ್ಷಿಣ ಕಾಶೇಶ್ವರ.
ಬಟ್ ಎಲ್ಲ ಕಡೆಯಿಂದ ಖುಷಿಯಿಂದನೇ ಹೋಗ್ತೀವಿ. ದೇವಸ್ಥಾನ ಮಾತ್ರ ಹೊರಗಡೆಯಿಂದ ಮಾತ್ರ ವೀಡಿಯೋ ಮಾಡೋಕ್ಕೆ ಅವಕಾಶ ಇರೋದು, ಒಳಗಡೆ ಯಾವುದೇ ರೀತಿ ಅವಕಾಶಗಳಿಲ್ಲ.
ಫೈನಲಿ 7:52ಕ್ಕೆ ಕಳಸ.
ಹಾಗಾಗಿ ಹೊರಗಡೆ ಮಾತ್ರ ಮಾಡ್ಕೊಂಡು ಖುಷಿಯಿಂದ ಹೋಗ್ತಾಯಿದ್ವಿ. ಮಲೆನಾಡು ಸೌಂದರ್ಯ ಸವಿಯೋದಕ್ಕೆ ಖುಷಿ ಅಲ್ವಾ, ಹಂಗಾಗಿ ನಮ್ಗೆ ಈ ಕಡೆ ಬರೋದು ಒಂಥರ ಖುಷಿ. ಅದರಂತೂ ತುಂಬಾ ಚೆನ್ನಾಗಿದೆ. ಅದರಲ್ಲೂ ದೇವಸ್ಥಾನಕ್ಕೆ ಬಂದರೆ ನೆಮ್ಮದಿ ಅಂತೂ ತುಂಬಾ ಸ್ವರ್ಗದಲ್ಲಿ ಸಿಗ್ತಾಯಿದೆ ನೆಮ್ಮದಿ. ಸ್ವರ್ಗಕ್ಕೆ ಬಂದಂತೂ ಫೀಲ್ ಆಗ್ತದೆ ಮಲೆನಾಡಿಗೆ ಬಂದರೆ.
ಏ ಸಿರಿ, ನಾನು ನಿನ್ನ ನಂಬ್ಕೊಂಡು ಎಲ್ಲೆಲ್ಲಿ ಅಂತ ಹೋಗ್ಲಿ ಸಿರಿ, ನೀನ್ ಎಷ್ಟ್ ದಿನ ಅಂತ ನಂಬ್ಲಿ ಹೇಳು ಸಿರಿ. ನೀನು
ಶೃಂಗೇರಿ ಊರ್ದು ನೋವು ಇನ್ನೂ 50 ಕಿಲೋಮೀಟರ್ ತೋರಿಸ್ತೈತಲ್ಲ.
ಮುಂದೆ ಒಂದು ಹುಡುಗಿ ಹೋಯ್ತೈತೆ ಅಂತ ಇಲ್ಲಿ 39 ತೋರಿಸ್ತಾ.
ಅಲ್ಲಿ 50 ತೋರಿಸ್ತೈತೆ ಕಣ.
ಏ ಸಿರಿ, ರೋಡಲ್ಲಿ ಇರೋಳು ನಂಬೋದೋ ನಿನ್ನ ನಂಬೋದೋ ಹೇಳು ಸಿರಿ. ರೋಡಲ್ಲಿ ನೋಡಿದ್ರೆ 69 ಕಿಲೋಮೀಟರ್ ಹಾಕೊಳ್ಳ, ನೀನ್ ನೋಡಿದ್ರೆ 39 ತೋರಿಸ್ತಿದಿ.
ರೋಡಲ್ಲಿರೋ ನಂಬ್ಕೊಂಡು ನಮ್ಗೆ ರಾತ್ರಿ ಎಕ್ಕೊಟ್ಟೋದ್ವಿ.
ನಿನ್ನ ಇಟ್ಕೊಳ್ಳೋದ ಕಟ್ಕೊಳ್ಳೋದ ಬಿಟ್ಬಿಡೋದ ಹೇಳು ಸಿರಿ.
ಸಿರಿ ನಿನ್ನನ್ನು ನಂಬ್ಕೊಂಡು ನೋಡಿ ಎಕ್ಕೊಟ್ಟೋದ್ವಿ. ಸರಿಯಾದ ದಾರಿ ತೋರ್ಸಪ್ಪ.
ಏ ಸಿರಿ, ಮುಂದೆ ಒಂದ್ ಫಿಗರ್ ಹೋಯ್ತೈತೆ ನೋಡು ಸಿರಿ.
ಇಲ್ಲಿ ಬೇರೆ ಎಲ್ಲೂ ಬೋರ್ಡ್ಗಳಿಲ್ಲ, ಏನಿಲ್ಲ. ಎಷ್ಟು ದೂರಕ್ಕೂ ಯಾವಾಗಲೂ ಒಂದು ಬೋರ್ಡ್ ಹಾಕಿರ್ತಾರೆ, ಸರಿಯಾಗಿ ಕಾಣ್ತಿರ್ಲಿಲ್ಲ, ಏನಿಲ್ಲ.
ಸಿರಿ ಏನಾರ ಇದ್ದಿದ್ರೆ ರವಿ ಅದ್ರ ತಿಗನು ತೊಳ್ಸ್ಕೊಬ ಎಲ್ಲಾನು ತೊಳ್ಸ್ಕೊಬ.
ಸಿರಿ ಬೇದಿ ಹೊಡೆದೈತೆ, ನೀಟಾಗಿ ತೊಳ್ಕೊಟ್ಬಿಡು ಸಿರಿ.
ಅದನ್ನು ನಂಬಿ ಹೆಂಗೆ ಹೋಗೋದು? ಒಟ್ನಲ್ಲಿ ಗಾಡಿ ತುಂಬ ಫ್ಯೂಲ್ ಇದೆ, ಇರೋದು ಖಾಲಿ ಆಗೋ ತನಕ ಸುಮ್ಮನೆ ತಿರುಗ್ತಾ ಇರೋದೆ.
ಇಲ್ಲೆಲ್ಲರೂ ಅವನು ಮಾತ್ರೆ ತಕೊಡ್ಬ ರೆಡ್ ಬಟ್ಟದಾದ್ರೆ ಇಲ್ಲಿ ಮೆಡಿಕಲ್ಲು ಸಿಗ್ತಲ್ಲ.
ತಿರ್ಗೋಣ ಬಿಡಿ, ಡೆಸ್ಟಿನೇಷನ್ ಎಲ್ಲಿ ರೀಚ್ ಆಯ್ತದೋ ಅಲ್ಲಿ ರೀಚ್ ಆಗಲಿ, ಹೋಗೋಣ ನೋಡೋಣ, ಯಾವಾಗ ಸಿಗ್ತದೋ ಅದು ನೋಡೋಣ ಅಷ್ಟೇ.
ಈ ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬ್ಗೆ, ನೀವೆಲ್ಲ ಏನನ್ ಮಾತಾಡಿದ್ರಿ ಅದೇ ಬರೋದು.
ತಲೆ ಅಂತೂ ಕೆಡಿಸ್ಕೋಬಾರ್ದು.
ಮಾಡ್ಕೋ.
ನಮ್ಮ ಹುಡುಗರಂತೂ ಫುಲ್ ಬಿಂದಾಸಾಗಿ ಹೊಡೀತಾವ್ರೆ.
ಇವನು ಬ್ಲ್ಯಾಕೆ ಅಲಿಯಾಸ್ ಕೊಂತ, ಇವನು ಪ್ರಮೋದ ಅಲಿಯಾಸ್ ವೈ ಪ್ರಮೋದ, ಇವನು ಕೆಂಚ ಅಲಿಯಾಸ್
ಗಾಡಿ ನಮ್ಮದು ಎಕ್ಸ್ಟ್ರಾ ಡೀಸೆಲ್ ಇದೆಯಲ್ಲ, ಅದಕ್ಕೆ ಈ ಖುಷಿಲಿ ತಿರುಗ್ತಾ ಇದ್ದಾರೆ. ಹೋಗ್ಲಿ ಬರಲಿ ತಿರುಗಲಿ. ಈ ಮಗ ನೋಡಿ ಫುಲ್ ಏನು
ಡಾರ್ಲಿಂಗ್
ಅಲ್ಲ,
ಹೊಟ್ಟೆಗೇನೋ ಸರಿಯಾಗಿ ಬಿದ್ದಿಲ್ಲ, ಹೊಟ್ಟೆ ಕಿಂಚ ಅಂದ್ಬಿಟ್ಟು ಒದ್ದಾಡ್ಕೊಂಡು ಕುಂತವನೆ.
ಕೆ, ಇವನ್ ಮಾದೇವ ಅಲಿಯಾಸ್ ವೆಲ್ಡರು.
ಗುರು, ಎಲ್ಲ ಓಕೆ, ಪುನಿಗೆ ಕಿಕ್ಕೆ
ಗೇ ನಾನು
ಅವನು
ಅವನೇ ತಾನೇ ರಾತ್ರಿ
ನಾನೆಲ್ಲ ಕೆ ಕೆ ಅಂದಿದ್ ನಾನು.
ಚಿಕ್ಕ ಚಿಕ್ಕ ಕಡೆ ಸುತ್ತಾಡೋಣ, ಎಂಜಾಯ್ ಮಾಡೋಣ ಅಷ್ಟೇ. ನಮ್ಮದು ಬಂದಿರೋದೇ ಟೈಮ್ ಪಾಸ್ಗೋಸ್ಕರ ಅಂತ, ಇನ್ನೇನಕ್ಕೆ
ಮೆಡಿಕಲ್
ಏ ಸಿರಿ, ಅಂಕಲ್ದೊಂದು ಫೋಟೋ ತೆಗಿ ಸಿರಿ.
ಆರಾಮಾಗಿ ಸುತ್ತೋಣ ಅಷ್ಟೇ, ತಲೆ ಕೆಡ್ಸ್ಕೊಬಾರ್ದು.
ಯಾವೂರ?
ಮೂರಲ್ಲ ಇದ್ವಲ್ಲ ಗುರು.
ರೋಡ್ ಮಾತ್ರ ಮಸ್ತಾಗಿ ಐತೆ ಅಂತೀರಿ.
ಹಿಂಗೆ ಹೋಗ್ಬೇಕು ಕಣಪ್ಪ ನಾವು.
ಕುಲ್ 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 ತಿಂದಿದ್ರೆ
ಏ ಅದೇ ಗುರು, ನೈಟಲ್ಲಿ
ಇರು.
ಅಪ್ಪಿ ತಪ್ಪಿ ಫುಲ್ ಡೈಜೆಷನ್
ಹೋಗ್ಬೇಕಾರೆ
ಹ್ಞೂ ಸಿರಿ, ಇದೇ ರೋಡಲ್ಲೇ ನಾವು ವಾಪಸ್ ಹೋಗ್ಬೇಕು
ಆಗ್ಬಿಟ್ಟಿರೋದು. ತಿಂದಿಲ್ವಲ್ಲ, ಖಾಲಿ ಹೋಟೆಲ್ ಹೋಗ್ತಾಯಿದ್ದೀವಿ ಅಷ್ಟೇ.
ಹ್ಞೂ, ನಾನು ಆವಾಗಲೇ ಹೇಳಿಲ್ವ ಬಂದಿದ್ದಾರೆ ವಾಪಸ್ ಇತ್ವಿ ಅಂತ.
ಶೃಂಗೇರಿ. ಹಿಂಗೆ ಅಣ್ಣನ ಕೇಳಣ,
ಅಲ್ಲೇ ಬೋರ್ಡ್ ಹಾಕೋರಲ್ಲ ಇದೆಲ್ಲ ಮುಂದಕ್ಕೆ ಲೆಫ್ಟ್ ಹಾಕೋನೆ ಬೋರ್ಡ್ ಶೃಂಗೇರಿಗೆ.
ರೋಡಲ್ಲಿ ಚಿಕ್ಕ ಚಿಕ್ಕವ್ರನ್ನೆಲ್ಲ ಅಡ್ಡಾಡ್ಸ್ಕೊಂಡು ಹೋಗ್ತಾಯಿದ್ದೀವಿ.
ಕೇಳ್ತೀನಿ ಇರೋ ಅಣ್ಣನ. ಹಾ, ಮುಂದೆ ಹೋಗಿ ಜಿಗ್ಜಾಗ ಲೆಫ್ಟು.
ನಮ್ಮ ಗೂಗಲ್ ಅಕ್ಕನ ನಂಬಕ್ಕಂತೂ ಆಗ್ತಾನೇ ಇಲ್ಲ. ಗೂಗಲ್ ಅಕ್ಕ ಸರಿ ಇಲ್ಲ,
ಇದೇ ಲೆಫ್ಟ್ ಅಮ್ಮ.
ಯಾವಾಗ ಕೈ ಕೊಡ್ತಾಳೆ ಯಾವಾಗ ಕೊಡ್ತಾಳೆ ಒಂದು ಗೊತ್ತಿಲ್ಲ.
ಏ ಸಿರಿ, ಮುಂದೆ ಇರೋರು ಕರೆಕ್ಟಾಗಿ ಹೇಳ್ತಿಲ್ಲ, ಹೇಳು ಸಿರಿ.
ಗುರು ಎಲ್ಲ ಓಕೆ,
ಕೇಳ
Continue on Belur, Basarikat Road for 9 kilometers.
ಪುನಿಗೆ ಹೆಂಗ್ ಬೈತಲ್ಲ.
ಅಣ್ಣ, ಶೃಂಗೇರಿ ಸೇಮ್ ರೋಡಾ? Thanks ಅಣ್ಣ. ಗೂಗಲ್ ಅಕ್ಕ, ರಾತ್ರಿ ನೀನು ನಂಬ್ಕೊಂಡು 30-40 ಕಿಲೋಮೀಟ್ರ್ ನಮ್ಮ ಎದೆ ಮೇಲೆ ಹಾಕಿದ್ಯಾ ಡೀಸೆಲ್ನ. ನೀನು ನಂಬೋದೋ ಬಿಡೋದೋ ಒಂದು ಗೊತ್ತಾಯ್ತಿಲ್ಲ.
ಎಂತ ಮಾಡುವುದು ನೀವು? ಗೂಗಲ್ದು ಅಲ್ಲಿ ಹಾಕಿದ್ದು ಉಂಟಲ್ಲ.
ನಮ್ಮ ಕೆಂಚನ್ಗೆ ಎರಡು ಪಾತ್ರೆನೂ ಒಂದು ಸ್ಟವ್ ಕೊಟ್ಟಿದ್ರೆ ಬೆಳಿಗ್ಗೆ ನಾಷ್ಟ ಅವನೇ ಮಾಡ್ಕೊಟ್ಟಿರೋನು. ನಾವು ತಪ್ಪು ಮಾಡ್ಬಿಟ್ಟು.
ಕಲ ಅಂತಾನೆ ಚಿಕ್ಕದೊಂದು ಒಂದಷ್ಟು ಈರುಳ್ಳಿ ಪಾರುಳ್ಳಿ ಎಲ್ಲ ಎತ್ಕೊ ಬಂದಿದ್ರೆ ನಾವೇ ಮಾಡ್ಕೊ ತಿನ್ಕೊ ಹೋಗ್ಬೋದಿತ್ತು.
ಹ್ಞೂ, ಹಾಂ,
ಗುರು ಕಿಚಡಿ ಬಾತ್
5 kg ಅಕ್ಕಿ, 5 kg basmati ಅಕ್ಕಿ. ಏನು ನಾರ್ಮಲ್ ರೈಸ್ ಏನು ತಿಂತೀಯ? 4 ಈರುಳ್ಳಿ, 4 ಬೆಳ್ಳುಳ್ಳಿ, ಒಂದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಂದಿದ್ರೆ ಯಾರೋ ರೈಡ್ರು ಈ ಥರ ಬತ್ತವನೇ.
ಏನು ಕಾಲ್ ಲೀಟ್ರ್ ಮೊಸರು ಯಾರ ಎಡತ್ತಲ್ಲಿ ಇರೋಣ ಗುರು.
ಬೇಡ ಮದಿ, ನೀನು ಹಂಗೆ ಓಡಿಸ್ತೀಯ, ಇನ್ನೊಬ್ಬ ಬೈಬೇಡ ಮದಿ.
ಇಲ್ಲ ಗುರು, ನಾನು ಓಡಿಸ್ತಾರೆ ಕೇಳು ಹೆಂಗ್ ಓಡಿಸ್ತೀನಿ ಅಂತ.
ಅಂಕಲ್ ಆಂಟಿ ರೋಮಿಯೋ ಜೂಲಿಯಟ್ ಥರ ಹೋಯ್ತವ್ರೆ.
ನಾವು ಅಲ್ಲ 30ರ ಮೇಲೆ ಹೋಯ್ಕಿಲ್ಲ ಈಗ.
ಏನಪ್ಪ ಏನಪ್ಪ
30 30 ಸ್ಪೀಡು ಸಾಕು ಸಾಕು, 30 40.
ಏನು
ಅದಕ್ಕೆ ನನಗೆ ಹೈ ಸ್ಪೀಡಲ್ಲಿ ಹೋಗೋ ಗಾಡಿ ಕೊಟ್ಟರೆ ಈಗ.
ಲಡ್ಡಿನ ಕೊಟ್ಟು ಕಳ್ಸ್ಬಿಟ್ಟವ್ರ ಅಂಕಲ್ನ ಬಾವ
ಯಾರು?
ಅವ್ರ ಊರೇ ಹಾಕಿ ನಿಮ್ಮ ಮನೆ ಅಪ್ಪು ಇಲ್ವಾ ಗುರು, ಅಲ್ಲಿ ಬಂದಡಿಕೆ ಟಟ ಟಟ ಟಟ
ಸೂಪರ್.
ತಿಕ್ಕೆಲ್ಲ
ಟಟ ಅಂತ ಸೌಂಡ್ ಬಂದ್ಬಿಡ್ತದೆ.
ಆ ಹ್ಞೂ, ನೀನು 220 ಏನಾಯ್ತು?
ಅಲ್ಲಿಂದ ತೆರೆ ಬರ್ತದೆ.
ಅವ್ರ ಬಾವ ಎತ್ಕೊ ಹೋಗ್ರ
ಸರಿ ಮತ್ತೆ.
ರೆಡಿ ಮಾಡಿಸ್ಬಿಟ್ರೆ ಅಲ್ಲೇ ಮಡಿಕೊಂಬಿಟ್ರು. ಅಲ್ಲಿ ಕೆಲಸ ಮಾಡ್ತಿದ್ನಲ್ಲ.
ಸಿರಿ, ಕಾಫಿ ಎಸ್ಟೇಟಲ್ಲಿ ಕಾಫಿ ಬಿಟ್ಟವ್ರೆ ನೋಡು ಸಿರಿ.
ಏನಿಲ್ಲ ಗುರು, ಬಡ್ಡಿದು ಮನೆ ತಂದ್ರೆ ಚೆನ್ನಾಗ್ ಬತ್ತ. ನಿಮ್ಮ ಅಪ್ಪ ತಿದ್ದಿದ್ದಂಗೆ ಟಲ್ಲ ಅಂತ ಬರ್ತದೆ.
ಲಕ್ಷ್ಮಮ್ಮ ಸತ್ತಾಗಿದ್ಲಲ್ಲ, ದಯ ಆಗಿರ್ಬೇಕು ಅವಳು.
ಆ
ಲಕ್ಷ್ಮಮ್ಮ ಸತ್ತಾಗಿದ್ಲಲ್ಲ.
ಅಂತಾನೆ ಕಲ ಲಕ್ಷ್ಮಮ್ಮಂಗೆ ಏನೆಲ್ಲ ಮಾಡಿದ್ದೆ ಮತ್ತೆ?
ಅವಳ ತಾಯಿನಾಕೆ ನಲ್ಲಿ.
ಕೇಳ್ತಿದ್ದ ಬೈದ್ಬಿಟ್ಟಿದ್ಲು. ಓ ನಿಮ್ಮ ಅವನ ಹಾಕಿ ಆಗ್ಬಿಡ್ತು.
ಅದಕ್ಕೆ ಹಿಡ್ಕತಾರ ನಿನ್ನ.
ಆ ಕಡೆ ನಲ್ಲಿ ಕಾಯ್ದು ಗುರು ಬಂದು ತೋಟದಲ್ಲಿ ಆ ಮೂಲೆ ನುಗ್ಗಿ ನುಗ್ಗಿ ಕೀಳವು.
ತಿಂದಿರ 3 ಇಡ್ಲಿ 2 ಬಾತು ಎಲ್ಲ ಖಾಲಿ ಆಗೈತೆ.
ಯಾವನವನು ಅಂತ ಅಂದ್ಬಿಟ್ಟು ಬೈಯೋಳು.
ನೀವು ಎಲ್ ಸಾಕದಿರೋದು, ಯಾವ್ದಾರ ಒಂದು ಹೋಟ್ಲು ಚೆನ್ನಾಗಿರೋ ಕಾಣ್ಲಿ ಅಂತ ಹೋಯ್ತವನೇ.
ಶೃಂಗೇರಿಲಿ ಬೆಳಗ್ಗೆ ಪ್ರಸಾದ ಕೊಟ್ಟರೆ ಪುಣ್ಯ.
ಇದು ಈಗ ಏನು ಅಂದ್ರೆ ಸ್ನ್ಯಾಕ್ಸ್ ತಿಂದಿರೋ ಸ್ನ್ಯಾಕ್ಸ್ ಸ್ನ್ಯಾಕ್ಸ್.
ಲೋ ವೈದರ್ ರಕ್ಷಿತಾ ಒಂದು ಯಾವ್ದೋ ಕಾಮಿಡಿ ಕಿಲಾಡಿಗಳಿಗೆ ಕಾಮಿಡಿ ಬಂದ್ರೆ ಸಾಕು ಚಕ್ಕೇಸ್ ಹಿಂಗ್ ಅಂತಾಳಲ್ಲ. ಈ ನನ್ ಮಗ ಕುತ್ಕ ಕುತ್ಕ ಹಿಂಗ್ ಅಂತಾನೆ ಕಣ ಇಲ್ಲಿ
ಏಯ್, ಇದು ಅಲರ್ಜಿ ಮಾಡ್ತಾ ಇರೋದು ನಾನು ನಿನಗೆ ಕುತ್ಕೊಂಡು ನೋಡ್ತಾ ಇದ್ದೀನಿ.
ಮಾತೆತ್ರೆ.
ಹೋಗೋ ದಾರಿಲಿ 1000 ಜಾಗ ಸಿಗ್ತವೆ. ಆ 1000 ಜಾಗದಲ್ಲಿ ಇದು ಒಂದು ಜಾಗ ಸಖತ್ತಾಗಿರೋ ಜಾಗ.
ನೀರ್ ಕಾಣ್ತಾ ಐತಲ್ಲ.
ಫಾಲ್ಸ್ ಹತ್ರ ಬಂದ್ವಿ. ಮೇಲಿಂದ ನೋಡಿದ್ರೆ ತುಂಬ ಸ್ವಲ್ಪ ಜನ ಆಟ ಆಡ್ತಾಯಿದ್ರು. ಅದು ಸ್ಕೂಲ್ ಮಕ್ಕಳೆಲ್ಲ ಟ್ರಿಪ್ ಅಂತ ಬಂದು ಅಲ್ಲೇ ಊಟ ಮಾಡಿ ಅಲ್ಲೇ ತಟ್ಟೆ ಎಲ್ಲ ತೊಳ್ಕೊಂಡು ಹೋಗ್ತಾಯಿದ್ರು. ಯಾರೋ ಪಾಪ ಉತ್ತರ ಕನ್ನಡ ಸ್ಕೂಲ್ ಮಕ್ಕಳುಗಳು ಎಲ್ಲ ಚಲೋನೇ ಇದೆಯಣ್ಣ, ಊಟ ಚೆನ್ನಾಗಿದೆಯಣ್ಣ ಅಂತ ಮಾತಾಡ್ಕೊಂಡು ಖುಷಿ ಖುಷಿಯಿಂದ ಹೋಗ್ತಾವ್ರೆ. ಅಲ್ಲಿಂದ ಬಂದ್ವಿ ನೋಡ್ರಿ ಆಗುಂಬೆಗೆ.
ವಾಟರ್ ಕೆಳಗ ಗುರೋದು.
ಆಗುಂಬೆ ವ್ಯೂ ಪಾಯಿಂಟಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ವಿ.
ಯಾವ ವಾಟರ್?
ಸುತ್ತ ಹಸಿರು ಕಾಡು ನೋಡೋದಕ್ಕೆ ಮಾತ್ರ ಸಕ್ಕತ್ತಾಗಿ ಕಾಣ್ತಾ ಇತ್ತು.
ಅಲ್ಲೇ ಓನ್ ಇಲ್ಲ ಅದು.
ಸ್ವಲ್ಪ ಬಿಸಿಲು ಜಾಸ್ತಿ ಇರೋದ್ರಿಂದ ತುಂಬಾ ಕಂಡ್ಬಿಡೋಕ್ಕಾಗ್ತಿರ್ಲಿಲ್ಲ.
ನೋಡ್ತಾ
ಬಟ್ ವ್ಯೂ ಪಾಯಿಂಟ್ ಮಾತ್ರ ಸಿಕ್ಕಾಪಟ್ಟೆ ಸಕ್ಕತ್ತಾಗಿ ಕಾಣ್ತಾಯಿತ್ತು. ಸ್ಕೂಲ್ ಮಕ್ಕಳು ಇಲ್ಲೂ ಕೂಡ ಇದ್ದರು. ಅವ್ರದ್ದು ಚಿಲಿಪಿಲಿ ಸೌಂಡ್ಗಳು.
ಎಲ್ಲ ಮನ್ಗಿರ್ತಾನೆ. ಹೆಂಗ್ ಮಾಡಿರ್ಬೇಕು ರೋಡ.
ಹಸ್ವಾಗ್ಲೇ ಎಲ್ಲ ತಲೆ ಕೆಟ್ಟೋಗೋದಿಲ್ಲಿ.
ಹಾ
ಮತ್ತೆ ನಾವ್ ಹಿಂಗೆ ಬರ್ಬೇಕಾ?
ಇಲ್ಲ, ಹಂಗೆ ಹೊಂಟೋಗದ.
ಐತೇನ್ ಮಗ ಇವ ಮಡಗಿ ನೋಡೋಣ.
ಪೊಲೀಸರು ತಲೆ ಕೈ ಚೆನ್ನಾಗಿ ಹಾಕಿಲ್ಲ. 15 ಕಿಲೋಮೀಟರ್ ವಾಪಸ್ ಹಿಂದಕ್ಕೆ ಹೋಗಿ ಅಂತ ಅವಳೆ.
ಯಾಕೆ ಬರಕ್ಕೆ?
ಈ ಲಾರಿಗಳು ಬಸ್ಗಳು ಬಂದಿಲ್ಲ ಅಂದ್ರೆ ಕಾರ್ಗಳವ್ರು ಆರಾಮಾಗಿ ಪಾಸ್ ಮಾಡ್ಕೊಬಿಡ್ತಾರೆ. ಲಾರಿ ಬಸ್ ಪುಟಿ ಅಲ್ಲೇ ಪುಟಿ ಚಿಟ್ಟು ಪುಟಿ ಪುಟಿ ಪುಟಿ.
ಜೀಪ್ ಕಾಂಪಸ್ ಅಂಕಲ್ ಅಂತೂ ಯಾರಿಗೂ ಜಾಗ ಕೊಡ್ತಾ ಇಲ್ಲ. ಹಿಂದೆ ಬೇರೆ UQS ನಾನು ಪೋಮ್ ಪೋಮ್ ಅಂತ ಹಾರನ್ ಬೇರೆ ಬಿಡ್ತಾವನೆ. ನಾವು ಜಾಗ ಕೊಡ್ತಾ ಇಲ್ಲ. ಅಂಕಲ್ ಆಲ್ರೆಡಿ ನಾವೇ ಓವರ್ಟೇಕ್ ಮಾಡೋಕೆ ಹೋದರೆ ಜಾಗ ಕೊಟ್ಟಿಲ್ಲ, ಇನ್ನು ಬೇರೆಯವರು ಕೊಡ್ತಾರಾ?
ಟಿಂಗಿಗಳು ಸರಿ ಹೆಂಗ್ ಇಳಿತವೆ ಹಂಗೆ ಎತ್ತವೆ ಅಂತ ಏನು.
ಪಿಕಪ್ ಹಂಗೈತೆ ಕಣ ಗಾಡೀಲಿ ಅದ್ರಲ್ಲಿ.
ಆಗುಂಬೆ ಘಾಟು ಫುಲ್ ಟ್ರಾಫಿಕ್ಕು. ಆ ಟ್ರಾಫಿಕ್ ಮಧ್ಯದಲ್ಲಿ ಬೇರೆ ಸಣ್ಣ ಪುಟ್ಟ ವೆಹಿಕಲ್ ಕೆಟ್ಟೋದ್ರಂತೂ ಮುಗೀತು. ಸದ್ಯಕ್ಕೆ ಅದೊಂದು ಲಾರಿ ಬಿಟ್ಟರೆ ಇನ್ಯಾವುದು ಕೆಟ್ಟಿರಲಿಲ್ಲ. ಫೈನಲಿ ಧರ್ಮಸ್ಥಳಕ್ಕೆ ರೀಚ್ ಆಗೋಕ್ಕೆ ಮಹಾದ್ವಾರದ ಹತ್ರ ಬಂದು ನಮ್ಮ ಬ್ಲ್ಯಾಕಿ ಫುಲ್ ಖುಷಿ ಆಗ್ಬಿಟ್ಟವನೆ. ರೋಡಂತೂ ಧರ್ಮಸ್ಥಳದ ಸಖತ್ತಾಗಿ ಮಾಡಿಸಿದ್ದಾರೆ. ಆದರೆ ಇನ್ನೊಂದು ಸ್ವಲ್ಪ ಟ್ರಾಫಿಕ್ಕು ಕಂಟ್ರೋಲ್ ಆಗಿರೋ ಇನ್ನೂ ಚೆನ್ನಾಗಿರ್ತಿತ್ತೇನೋ. ನೋಡುವ, ಎಲ್ಲ ಖುಷಿ ಖುಷಿಯಿಂದ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ರೂಮ್ ಸಿಗುತ್ತೋ ಬಿಡುತ್ತೋ ಅದಂತೂ ಗೊತ್ತಿಲ್ಲ. ನೋಡುವ, ಇವತ್ತು ಇಲ್ಲೇ ಸ್ಟೇ ಆಗೋದಂತಲೇ ನಮ್ಮ ಪ್ಲ್ಯಾನ್. ಅಲ್ಲಿಂದ ಪ್ಲ್ಯಾನ್ ಏನಾಗುತ್ತೋ ಒಂದು ಗೊತ್ತಿಲ್ಲ, ಮುಂದೆ ಹೋಗುವ.
ಫೈನಲಿ ಧರ್ಮಸ್ಥಳದಲ್ಲಿ ರೂಮ್ ಹುಡ್ಕೋಕೆ ಶುರು ಮಾಡಿದ್ವಿ. ರೂಮ್ ಎಲ್ಲೂ ಇಲ್ಲ ಅಂತಂದರು. ನನ್ನ ಕಸಿನ್ ಒಬ್ರಿಗೆ ಫೋನ್ ಮಾಡಿ ಕೇಳಿದೆ, ರೂಮ್ ಕೊಡಿಸಿದ್ರು.
ಈಗ ಏನೋ ಎಲ್ಲಿ ಮಾಡ್ತೀಯ ರೂಮ್?
ಅಲ್ಲಿಂದ ಸ್ಟೇ ಆಗ್ಬಿಟ್ಟು ಹೊರಟ್ವಿ. ಹೊರಟಿದ್ದೆ ಕುಕ್ಕೆಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಂಗೆ ಹಾಕ್ಬಿಟ್ಟು
ಮನೆ ಕಳೋದು ನೋಡೋದು ಒಂದಿನ
ಸೀದಾ ಹೊರಟ್ವಿ. ಮಡಿಕೇರಿ ರೋಡಲ್ಲಿ ಹೋಗೋದಂತ ಪ್ಲ್ಯಾನ್ ಮಾಡಿದವರು ಮಡಿಕೇರಿ ರೋಡಿಂದ ಏನು ಮಾಡಿದ್ವಿ, ಮಲ್ಲಳ್ಳಿ ಫಾಲ್ಸ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿ ಮಲ್ಲಳ್ಳಿ ಫಾಲ್ಸ್ ರೋಡ್ ಹೋದ್ವಿ.
ನಾವ್ ಇಲ್ಲಿ ಹೋಗಿಲ್ಲ ಗುರು ಒಂದಿನ ಅಂತ ಗ್ಯಾಪ್ ಬರ್ಬೇಕು. ಎಲ್ಲ ಬೈಕ್ ಇರೋದಲ್ಲ ಅವೆಲ್ಲ.
ಹೋಗ್ತಾ ಇದ್ವಿ ಮಲ್ಲಳ್ಳಿ ಫಾಲ್ಸಲ್ಲಿ.
ನಮ್ಮ ಕುರಿ ಮೇಲೆ ಬಿಟ್ಬಿಡುಮ. ಹಾ, ಅಲ್ಲ ಅಲ್ಲಿ ಹಸಿಂಕಲ್ ಹೊಡ್ಸ್ಕೊಂಡ ಅಲ್ಲಿ. ಅದೇ ತರ್ಲಿಲ್ಲ ನಾನು ಇಷ್ಟೊತ್ತು. ಅಲ್ಲ, ಇಷ್ಟೊಂದು ಡೀಪ್ ಐತೆ ಅಂತ ಗೊತ್ತಿರ್ಲಿಲ್ವಲ್ಲ. ಹಾ.
ನೀರ್ ಇರ್ಬೇಕಿತ್ತು, ನೀರ್ ಇದ್ರೆ ಇನ್ನೂ ಸಖತ್ತಾಗಿ
ಹ್ಮ್
ಗುರು ರೊಂಡ
ಈ ಬರೋದನ್ನ ಬಂದ್ಬಿಟ್ಟು ಖುಷೀಲಿ ಮಳೆ ಇದ್ದಿರೋ ಇನ್ನೂ ನೀರು
ಎಲ್ಲ ಕವರ್ ಮಾಡ್ಲೆ ಅಲ್ಲೇ ತರ
ಎಲ್ಲ ಅವನು
ಸಖತ್ತಾಗಿ ಕಾಣಿಸ್ತಾಯಿತ್ತು. ಒಂದೇನಂದರೆ ಸಿಕ್ಕಾಪಟ್ಟೆ ಒಂದು ಇಳಿಯೋದೇನೋ ಇಳಿದ್ಬಿಟ್ಟು ಹತ್ತೋದಿದೆಯಲ್ಲ ನರ್ಕ, ಯಾವನಿಗೆ ಬೇಕು
ಸಿಕ್ಕಿದ್ರೆ ಹೋಗ್ಬಿಟ್ಟು ಅಲ್ಲೇ ಕುತ್ಕೊಳ್ತಾನೆ.
ಏನ್ ಗುರು ಹತ್ತೋದಿಲ್ಲ.
ಹತ್ತಿ ಸುಸ್ತಾಗೋಯ್ತು ಅಂದ್ಕೊಳ್ಳಿ. ಸಾಕಪ್ಪ ಸಾಕು, ಮಳ್ಳಳ್ಳಿನೂ ಬೇಡ, ಹತ್ತೋದು ಬೇಡ, ಇಳಿಯೋದು ಬೇಡ.
ನಮ್ಗೆ ಆ 7th floor ಹತ್ತಕ್ಕೆ ಉತ್ಸವ ಅಂತ ಇರ್ತೀವಿ ಅಲ್ಲಿ.
ಹ್ಮ್
ತುತ್ತ ಮುತ್ತ ಎತ್ತ, ತುತ್ತ ಮುತ್ತ ಎತ್ತ, ತುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟವಳ ಮರಿಬೇಡ. ಆಟೋ ಲಾರಿ ಹಿಂದೆ ಬರೆದವ್ರಿಗೆ ತತ್ವಜ್ಞಾನಿ ಅಂತ ಮರಿಬೇಡ.
ಕಾಮಾಕ್ಷಿ ಹಾಕ್ಬಿಡು ಮಗ, ಲಾಸ್ಟ್ ಸಾಂಗು ಕೇಳ್ಕೊಂಡು ಹೋಗ್ಬಿಡೋದ ಇರು.
ಓ ಮೀನಾಕ್ಷಿ.
ಇರು ಒಂದ್ ನಿಮಿಷ, ಹೊಸಾದ್ ಮಾಡ್ಬಿಡ್ತೀನಿ.
ಮೀನಾಕ್ಷಿ.
ಕಬ್ಬನ್ಪೇಟೆ ಕಾಮಾಕ್ಷಿ, ಮಂಡಿಪೇಟೆ ಮೀನಾಕ್ಷಿ, ಇವಳು ಕಾಟನ್ಪೇಟೆಯ ಕಮಲಾಕ್ಷಿ,
ನೀನ್ ಇಂಥ ಸಾಗಡಿಕೋಗ ಅತ್ತಗ.
ಚಾಮರಾಜಪೇಟೆ ಚಾಣಾಕ್ಷಿ, ಬಳೆಪೇಟೆ ಮೀನಾಕ್ಷಿ, ಇವಳು ಸುಲ್ತಾನ್ಪೇಟೆಯ ಸೂಪರ್ ಸೋನಾಕ್ಷಿ. ಶಿವ ಶಿವ ಊರ್ ತುಂಬಾ ಹುಡುಗಿರು ಹಾಗಂತ
ಬೀಳೋ ಬೆಳಗುರು, ತಳಕು ಬಳಕು ಸುಂದರೇ, ಒಳಗೆ ನೋಡು ಉಳುಕು ಬಳಕು ಸರವರೇ,
ಮೇಲೆಲ್ಲ ಮಾತೆಲ್ಲ ಚಮಕು ಚಮಕು ಚುರುಮುರಿ, ನೀ ಜಾರ್ ಬಿದ್ರೆ ಗಾಳಿ ಸಿಕ್ಕಿ ಕಡಲೆಪುರಿ. ಹುಡುಗರಂದ್ರೆ ಹುಡುಗಿರಿಗೆ
ನಮೋ ತಮ್ಮ,
ಹುಡುಗರಂದ್ರೆ ಹುಡುಗಿರಿಗೆ ಚುಯಿಂಗಮು ತಮ್ಮ. ಓಸಿ ನೋಡಿ ಮಾಡಿ ಮೋಡಿ ಮಾಡಿ ಮನ್ಸು ಕೊಡ್ಬೇಕಮ್ಮ. ಮೇಲೆಲ್ಲ ತಳಕು ಬಳಕು ಸುಂದರಿ, ಒಳಗೆ ನೋಡು ಉಳುಕು ಬಳುಕು ಸರವರಿ.
ನಂಗೂ ಪ್ರೀತಿ ಮಾಡೋ ಆಸೆ ಬಂತು, ಏ ನಂಗೂ ಪ್ರೀತಿ ಮಾಡೋ ಆಸೆ ಬಂತು, ಆ ಕಮಲ ಮೇಲೆ ನನ್ನ ಕಣ್ಣ ಬಿತ್ತು, ರೋಜಾ ಮೇಲೆ ತಂದೆ, ಅವಳಿಗಾಗಿ ಊಟ ಬಿಟ್ಟೆ, ನೋಡಕ್ ಮಾತ್ರ ಸೀತೆ ಹೆಂಗೆ ಇದ್ಲು, ನೋಡಕ್ ಮಾತ್ರ ಸೀತೆ ಹೆಂಗೆ ಇದ್ಲು, ನಗುತ್ತಿದ್ಲು, ಸಿಯೋ ಅಂದು ಶಿವ ಶಿವ ಓ ತುಂಬ ಹುಡುಗಿರು ಹಾಗಂತ ಬೀಳು ಬೆಡಗುರು, ಮೇಲೆಲ್ಲ ತಳಕು ಬಳಕು ಸುಂದರಿ, ಒಳಗೆ ನೋಡು ಉಳುಕು ಬಳಕು ಸರವರಿ.
ನೆನಪಾಯ್ತ ನಿಂಗೆ ಮರಕೋತಿ ಆಟ, ಮರತೋಯ್ತ ನಿಂಗೆ ಬೆಳದಿಂಗಳೂಟ, ನೆನೆಸ್ಕೊಂಡ್ರೆ ಈಗಲೂ ಬಾಯ್ ತುಂಬ ಆ ಕಾಲ ಬರ್ತೈತ ಕುಚಿಕು. ಈಜು ಬರ್ದೆ ನೀನು ಬಾವಿಗೆ ಬಿದ್ದೆ, ನೀನು ಮ್ಯಾಲಕ್ಕೆ ಎತ್ತೆ, ನೆನೆಸ್ಕೊಂಡ್ರೆ ಈಗಲೂ ಬಾಯ್ ತುಂಬ ಜಿಗ್ಲು ಕುಚಿಕು ಕುಚಿಕು ಕುಚಿಕು, ನಿಂಗೆ ಕುಚಿಕು.
ಅರಮನೆ ಇಲ್ಲದ ಮರಳಿದೆ ಮನಸ್ಸಿದೆ.
ಮುಗಿಲಾದೆ ನೀ.
ರೆಪ್ಪೆಯ
ಸೋಲಿಸೋ ಹಾಗೆ ನನ್ನ ನೀ ಸಾಯುವೆ, ನನ್ನ ಸೇವೆಲೇ ನೀ ಸದೆಯುವೆ. ಕುಚುಕು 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 ಕುಚುಕು.
Okay guys, bye.